ಭವಿಷ್ಯದಲ್ಲಿ ಇಸ್ರೋ ಬೆಳವಣಿಗೆಗೆ ನಿಮ್ಮ ಸಹಕಾರ ಅಗತ್ಯ: ಡಾಕ್ಟರ್ ವಿ ನಾರಾಯಣನ್. ರಾಮಯ್ಯ ಸ್ಮಾರಕ ಉಪನ್ಯಾಸ ಕಾರ್ಯಕ್ರಮ. 3 ವರ್ಲ್ಡ್ ರೆಕಾರ್ಡ್ ಮಾಡಿರುವ ಇಸ್ರೋ. ಮುಂದಿನ 2040ರ ಅವಧಿಗೆ ಇಸ್ರೋ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ವಿಶ್ವವೇ ತಿರುಗಿ ನೋಡುವ ಹಂತಕ್ಕೆ ಬೆಳವಣಿಗೆ ಸಾಧಿಸಲಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಎಂದು ಇಸ್ರೋ ಅಧ್ಯಕ್ಷ ಡಾಕ್ಟರ್ ವಿ ನಾರಾಯಣನ್ ಹೇಳಿದರು. ರಾಮಯ್ಯ ಸಮೂಹ ಶಿಕ್ಷಣ ಸಂಸ್ಥೆ ಡಾಕ್ಟರ್ ಎಂಎಸ್ ರಾಮಯ್ಯ ಸ್ಮಾರಕ ಉಪನ್ಯಾಸ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸ್ಯಾಟಲೈಟ್ ಉಡಾವಣೆ, ಇತರೆ ತಂತ್ರಜ್ಞಾನ ಸೇರಿದಂತೆ ಇಸ್ರೋ ವಿಶ್ವ ಮಟ್ಟದಲ್ಲಿ 3 ದಾಖಲೆ ಮಾಡಿದೆ. ಇದನ್ನು ಮುಂದಿನ 50 ವರ್ಷದಲ್ಲಿ ಯಾರೂ ಸಹ ಇದನ್ನು ಮುರಿಯಲು ಸಾಧ್ಯವಿಲ್ಲ. ಒಂದೇ ಬಾರಿಗೆ 104 ಉಪಗ್ರಹವನ್ನು ಉಡಾವಣೆ ಮಾಡಿದೆ. ಗಗನಯಾನ್ಗೆ ಮಾನವರನ್ನು ಕಳುಹಿಸಿಕೊಡಲು ಇಸ್ರೋ ಸಂಶೋಧನೆಯಲ್ಲಿ ನಿರತವಾಗಿದೆ. 2040ರ ಅವಧಿಗೆ ಪಿಎಸ್ಎಲ್ವಿಗಳ ತೂಕ ಕಡಿಮೆ ಮಾಡಲಾಗುತ್ತಿದೆ. ಜಿ-20 ದೇಶಗಳಿಗೆ 20 ಉಪಗ್ರಹಗಳನ್ನು ನಿರ್ಮಿಸಿಕೊಡುವಲ್ಲಿ ಇಸ್ರೋ ನಿರತವಾಗಿದೆ. ಮುಂದಿನ ದಿನಗಳಲ್ಲಿ ಇದರ ಬೆಳವಣಿಗೆಗೆ ಎಲ್ಲರ ಸಹಕಾರ ಮುಖ್ಯ ಎಂದರು. 1963ರಲ್ಲಿ ಇಸ್ರೋ ತನ್ನ ಕಾರ್ಯಾಚರಣೆಯನ್ನು ಆರಂಭಿಸಿದ್ದು, ರಾಮಯ್ಯ ಕಾಲೇಜು ಸಹ ತನ್ನ ಶೈಕ್ಷಣಿಕ ಕಾರ್ಯಚಟುವಟಿಕೆ ಪ್ರಾರಂಭಿಸಿದ್ದು, ಎಲ್ಲವೂ ಒಂದೇ ವರ್ಷವಾಗಿರುವುದು ಕಾಕತಾಳೀಯವಾಗಿದೆ. ಯಾವುದೇ ಒಂದು ಸಂಸ್ಥೆ ಎತ್ತರಕ್ಕೆ ಬೆಳೆಯಬೇಕಾದಲ್ಲಿ ಇದಕ್ಕೆ ದೂರದೃಷ್ಟಿ ಇರಬೇಕು. ರಾಮಯ್ಯ ಈ ನಿಟ್ಟಿನಲ್ಲಿ ಸಾಕಷ್ಟು ಮುಂಚೂಣಿಯಲ್ಲಿದ್ದರು. ಇವರ ದೂರದೃಷ್ಟಿಯಿಂದಲೇ ಈ ವಿದ್ಯಾಸಂಸ್ಥೆ ಹೆಮ್ಮರವಾಗಿ ಬೆಳೆದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಶಿಕ್ಷಣ ನೀಡುತ್ತಿದೆ ಎಂದರು. ಗೋಕುಲ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ, ಮೆಡಿಕಲ್ ಮತ್ತು ಕುಲಪತಿ ಆರ್ಯುಎಎಸ್ ಡಾಕ್ಟರ್ ಎಂಆರ್ ಜಯರಾಮ್ ಅವರು, ವಿಶ್ವವೇ ನಮ್ಮ ಭಾರತವನ್ನು ತಿರುಗಿ ನೋಡುವ ರೀತಿಯಲ್ಲಿ ಭಾರತ ಬೆಳವಣಿಗೆಯನ್ನು ಸಾಧಿಸುತ್ತಿದೆ. ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದ್ದೇವೆ. ಬೇರೆ ದೇಶದವರು ಬಾಹ್ಯಾಕಾಶಕ್ಕೆ ಜನರನ್ನು ಕಳುಹಿಸಿ ದುಡ್ಡು ಮಾಡುತ್ತಿದ್ದಾರೆ. ನಾವು ಬಾಹ್ಯಾಕಾಶ ತಂತ್ರಜ್ಞಾನದ ಮೂಲಕ ಹವಾಮಾನ ವೈಪರೀತ್ಯವನ್ನು ನಿರ್ವಹಣೆ ಮಾಡುತ್ತಿದ್ದೇವೆ. ನಮ್ಮ ಭಾರತ ಜ್ಞಾನನಗರಿ. ಇಲ್ಲಿ ಎಲ್ಲ ಇಂಜಿನಿಯರ್ಗಳಿಗೂ ಉತ್ತಮ ಭವಿಷ್ಯವಿದೆ. ಇರುವ ಅವಕಾಶಗಳನ್ನು ಉತ್ತಮ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕಿದೆ ಎಂದರು. ಇಸ್ರೋ ಮಾಜಿ ಅಧ್ಯಕ್ಷ AS Kiran Kumar, Gokula education trust ಉಪಾಧ್ಯಕ್ಷ ಎಂಆರ್ ಜಾನಕಿರಾಮ್, ಕಾರ್ಯದರ್ಶಿ ಎಂಆರ್ ಆನಂದರಾಮ್, ನಿರ್ದೇಶಕರಾದ ಎಂಆರ್ ಸಂಪಂಗಿರಾಮಯ್ಯ, ಎಂಆರ್ ಕೋದಂಡರಾಮ್, ಡಾಕ್ಟರ್ ಕರಿಸಿದ್ದಪ್ಪ, ಮುಖ್ಯ ಶೈಕ್ಷಣಿಕ ಸಲಹೆಗಾರ ಐಆರ್ಟಿ ಪ್ರಾಂಶುಪಾಲ ಡಾಕ್ಟರ್ ಎನ್ವಿಆರ್ ನಾಯ್ಡು, ಕಾರ್ಯಕಾರಿ ನಿರ್ದೇಶಕ ಡಾಕ್ಟರ್ ಎಚ್ವಿ ಪಾರ್ಶ್ವನಾಥ ಇತರರು ಉಪಸ್ಥಿತರಿದ್ದರು.
This program is a very, very good program. So I understand this institute was started almost 63 years back, 1962.
And today, almost 29 various institutions are working on the education area, health area, and incidentally, Indian Space Program also started in the year 1962. I think Indian Space Program has grown to greater and greater heights and serving the common man of this country. Similarly, here also, they are serving in the area of health as well as education. I am very, very happy to participate in this function, that with my <laughs> mentor and guru, <laughs> Kiran Kumar sir is with me. So we are very happy to participate in the function.